ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್, ನನ್ನ ವೀಡಿಯೋನ ಫುಲ್ಲು ಸ್ಕಿಪ್ ಮಾಡ್ದಂಗೆ, ಎಲ್ಲೂ ಕೂಡ ಸ್ಕಿಪ್ ಮಾಡ್ದಂಗೆ ನೋಡಿ. ಚಟ್ನಿ ಪುಡಿ ಅಂದರೆ ಚಟ್ನಿ ಪುಡಿನ ಇದು ಶೇಂಗಾ ಬೀಜದಿಂದ ಚಟ್ನಿ ಪುಡಿ ಎಷ್ಟು ಸುಲಭವಾಗಿ ಮಾಡ್ಕೊಳ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತೋರಿಸ್ತಿದ್ದೀನಿ. ಈ ವಿಡಿಯೋದಲ್ಲಿ ನೀವು ಫುಲ್ಲು ನೋಡಿ. ಕಡಲೆ ಬೀಜ ನಾನು ಹುರ್ಕೊಳ್ಳೋಕ್ಕೆ ಅರ್ಧ ಕೆಜಿ ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಬಾಣಲಿಗೆ ಹಾಕ್ಕೊಂಡಿದ್ದೀನಿ. ಮತ್ತು ಇದನ್ನು ಗರಿ ಗರಿ ಆಗೋವರೆಗೂ ಹುರ್ಕೋಬೇಕು. ಅದ್ರ ಜೊತೆಗೆ ನಾನು ಕರ್ಬೇವಿನ ಸೊಪ್ಪು, ಅಂದರೆ ಒಣಗಿರೋದಲ್ಲ, ಹಸಿದೇ ಹಾಕ್ಕೊಂಡಿದ್ದೀನಿ. ಇದರಲ್ಲೇ ತುಂಬ ಚೆನ್ನಾಗಿ ಒಳ್ಳೆ ಪರಿಮಳನೂ ಬರುತ್ತೆ. ಫ್ರೆಶ್ ಆಗಿರೋ ಅಂಥ ಕರ್ಬೇವಿನ ಸೊಪ್ಪಾಗಿರೋದ್ರಿಂದ ಇದು ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಹಾಕ್ಕೊಂಡು ಹುರ್ಕೊಳ್ಳಿ. ಕಡಲೆ ಬೀಜದ ಜೊತೆ ಜೊತೆನೇ ಅದು ಹುರ್ಕೊಳ್ಳುತ್ತೆ, ತುಂಬ ಚೆನ್ನಾಗಿ ಹುರ್ಕೊಳ್ಳುತ್ತೆ. ಹಾಗಾಗಿ ಯಾರೆಲ್ಲ ನನ್ನ ಚಾನಲ್ಲು ನೋಡ್ತಿದ್ದೀರೋ ಅವರು subscribe ಮಾಡಿ, ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ಹೇಳಿ, ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ದಯವಿಟ್ಟು ಈ ಚಾನಲ್ಗೆ subscribe ಮಾಡೋದು ಮರಿಬೇಡಿ. ಅದಾದಮೇಲೆ ನಾನು ಈ ಕಡಲೆ ಬೀಜ ಹುರಿದಾದ್ಮೇಲೆ ನೋಡಿ ಈಗಾಗಿದೆ. ಅದನ್ನು ಕೂಡ ಇದು ಕರ್ಬೇವಿನ ಸೊಪ್ಪು ಕೂಡ ಗರಿ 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 ಆಗಿದೆ. ಕಡಲೆ ಬೀಜನೂ ಚೆನ್ನಾಗಿ ಹುರ್ಕೊಂಡ್ರೆ ನೀವು ಒಂದು ತಿಂಗಳಲ್ಲ, ಒಂದೂವರೆ ತಿಂಗಳಿಟ್ರೂ ಹಾಳಾಗಲ್ಲ, ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾಯಿದ್ದೀನಿ ಕಡಲೆ ಬೀಜ, ಕರ್ಬೇವಿನ ಸೊಪ್ಪು ಎಷ್ಟಾಗುತ್ತೋ ಅಷ್ಟು ಹಾಕ್ಕೊಂಡು, ಅಂದರೆ ಪುಡಿ ಮಾಡೋಕ್ಕೆ ಎಷ್ಟಾಗುತ್ತೋ, ಮತ್ತು ಅದಕ್ಕೆ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕಾಗುತ್ತೋ ಅಷ್ಟಕ್ಕೂ ಸೇರಿಸಿ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಇಷ್ಟಕ್ಕೆ ಅಂದ್ಕೊಳ್ಬೇಡಿ, ಅಷ್ಟಕ್ಕೂ ಸೇರಿಸಿ. ಆಮೇಲೆ ಒಂದು 2 ಸ್ಪೂನು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಇದು ಅರ್ಧ ಕೆಜಿ ಕಡಲೆ ಬೀಜ ಇರೋದ್ರಿಂದ ಜೀರಿಗೆ ಅಷ್ಟು ಬೇಕಾಗುತ್ತೆ. ಬೆಲ್ಲ ಅಂದರೆ ಒಂದು ಚಿಕ್ಕ ಬೌಲಲ್ಲಿ ಒಂದು ಬೌಲು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದೆಲ್ಲ ಹಾಕ್ಕೊಂಡಾದಮೇಲೆ ಬೆಳ್ಳುಳ್ಳಿ ಒಂದು ದೊಡ್ಡ ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಎಲ್ಲ ಸುಲಿದಿಟ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಖಾರ ಪುಡಿ ನಿಮಗೆ ಟೇಸ್ಟಿಗೆ ಅನುಗುಣವಾಗಿ, ನಾನು ಅಷ್ಟು ಅರ್ಧ ಕೆಜಿ ಕಡಲೆ ಬೀಜದಕ್ಕೆ ನಾನು 1.5 ಸ್ಪೂನಷ್ಟು ಖಾರ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಈ ರೀತಿ ತರಿ ತರಿಯಾಗಿ ಹುರ್ಕೋಬೇಕು. ಸಾರಿ, ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಗ್ರೈಂಡ್ ಮಾಡ್ಕೊಂಡ್ಮೇಲೆ ಒಂದು ಕಂಟೈನರು, ಯಾವುದೋ ಒಂದು, ನಾನು ಐಸ್ ಕ್ರೀಮ್ ಬಾಕ್ಸ್ ಖಾಲಿಯಾಗಿತ್ತು, ಐಸ್ ಕ್ರೀಮ್ ಬಾಕ್ಸ್ ಕಂಟೈನರು ಗಟ್ಟಿ ಇದೆ, ಅದಕ್ಕೋಸ್ಕರ ಐಸ್ ಕ್ರೀಮ್ ಬಾಕ್ಸಿಗೆ ಹಾಕಿಡ್ತಾ ಇದ್ದೀನಿ. ಇದೇ ರೀತಿ ನೀವು ಯಾವುದೇ ಕಂಟೈನರ್ ನಿಮ್ಮ ಮನೇಲಿತ್ತು ಅಂದರೆ ಆ ಕಂಟೈನರಿಗೆ ಹಾಕ್ಬಿಟ್ಟು ಮುಚ್ಚಳ ಗಟ್ಟಿಯಾಗಿ ಹಾಕಿ ಇಟ್ಕೊಂಡ್ರೆ ನಿಮಗೆ ಒಂದು ತಿಂಗಳಲ್ಲ, ಒಂದೂವರೆ ತಿಂಗಳಾದ್ರೂ ಈ ಚಟ್ನಿ ಪುಡಿ ಒಂದು ಚೂರು ಹಾಳಾಗಲ್ಲ. ಶೇಂಗಾ ಚಟ್ನಿ ಪುಡಿ ತುಂಬ ಚೆನ್ನಾಗಿರುತ್ತೆ. ಇಷ್ಟು ಕಡಲೆ ಬೀಜನ ಹಾಕ್ಕೊಂಡು ಹುರ್ಕೊಂಡು ನಾನು ಏನು ಕ್ವಾಂಟಿಟಿ ಹೇಳಿದ್ದೀನೋ ಆ ಕ್ವಾಂಟಿಟಿಲಿ ಮಾಡ್ಕೊಳ್ಳಿ. ಕಡಿಮೆ ಇಂಗ್ರೀಡಿಯೆಂಟ್ಸು, ಹೆಚ್ಚಿಗೆ ಇಂಗ್ರೀಡಿಯೆಂಟ್ಸೇ ಬೇಕಾಗಿಲ್ಲ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಇದು ಬರ್ತೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ.